ಎಲ್ರಿಗೂ ನಮಸ್ಕಾರ. ನಾನು Jagadish Pujar ಅಂತ ಇದ್ದು, ಈ ಒಂದು ವಿಡಿಯೋದ ಮೂಲಕವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಈಗ ಸಣ್ಣ ಸಣ್ಣ ತಪ್ಪುಗಳಿಂದ ಆಗ್ತಕ್ಕಂಥ ಒಂದು ಅನಾಹುತಗಳನ್ನು ಈ ಒಂದು ವಿಡಿಯೋದ ಮೂಲಕ ನಾನು ತಿಳಿಯಪಡಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಕಳೆದ ತಿಂಗಳು ನನ್ನ ಸ್ನೇಹಿತನ ಭೇಟಿಯಾಗಲಿಕ್ಕೆ ಒಂದು ಊರಿಗೆ ಹೋಗಿದ್ದೆ. ಹೋದಾಗ ಏನಾಯಿತು ಅಂತಂದರೆ, ಇನ್ನೇನು ನಾನು ಬಸ್ ಸ್ಟ್ಯಾಂಡ್ ಹಿಡಿದು ನನ್ನ ಸ್ನೇಹಿತರ ಮನೆಗೆ ಹೋಗಬೇಕಾಯಿತು. ಹಾಗೆ ಹೋಗ್ತಾ ಇದ್ದೆ. ಇನ್ನೇನು ಅವ್ರ ಮನೆಗೆ ನಾನು ಅಲ್ಲಿ ತಲುಪಬೇಕು. ಅವ್ರ ಮನೆ ತುಂಬ ಎಲ್ಲ ಜನ, ಒಂದು ಹತ್ತಾರು ಜನ ಕೂಡ ಅಲ್ಲಿ ನಿಂತ್ಕೊಂಡಿದ್ದಾರೆ. ಮನೆ ಒಳಗಡೆ ಹೊರಗಡೆ ಎಲ್ಲ ನಿಂತ್ಕೊಂಡಿದ್ದಾರೆ. ನಾ ಬಹುಶಃ ಏನೋ ಆಗಿರಬೇಕು, ಏನೋ ಒಂದು ಜಗಳ ಆಗಿರಬೇಕು, ಅಥವಾ ಏನಾದರೂ ಒಂದು ಅನಾಹುತ ಆಗಿರಬೇಕು ಅಂತ ಹೇಳಿ ನಾನು ಯೋಚನೆ ಮಾಡ್ತಾ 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 ಕೊನೆಗೆ ಅವ್ರ ಮನೆಯನ್ನು ಕೂಡ ನಾನು ಅಲ್ಲಿ ತಲುಪಿದೆ. ಸೊ ತಲುಪಿದಾಗ ಅಲ್ಲಿ ನೋಡಬೇಕು, ಅವ್ರ ಮನೆಯಲ್ಲಿ ಒಂಥರ ಎಲ್ಲರೂ ಕೂಡ ಜೋರಾಗಿ ಬಾಯಿ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಅಳ್ತಾ ಇದ್ದಾರೆ, ಎಲ್ಲರೂ ಕೂಡ ಕೆಲವೊಬ್ಬರು ಅಲ್ಲಿ ಇರ್ತಕ್ಕಂಥ ಹಿರಿಯರು ಅವರೆಲ್ಲ ಬುದ್ಧಿವಾದ ಹೇಳ್ತಾ ಇದ್ದಾರೆ. ನನಗೆ ಯಾಕೋ ಏನೋ ಒಂಥರ ಏನೋ ಗಾಬರಿ ಆಯಿತು, ಏನೋ ಬಹುಶಃ ಏನೋ ಜಗಳ ಆಗಿರಬೇಕು ಅಥವಾ ಏನಾದರೂ ಮನೆಯಲ್ಲಿ ಏನಾದರೂ ಒಂದು ಅನಾಹುತ ಆಗಿರ್ಬೇಕು ಅಂತೇಳಿ ಕೊನೆಗೆ ನನ್ನ ಸ್ನೇಹಿತನ ಕೇಳಿದೆ, ಯಾಕಪ್ಪ ಏನಾಗಿರ್ಬೋದು ಅಂಥೇಳಿ. ಹಾಗೆ ನಾನು ನನ್ನ ಸ್ನೇಹಿತನ ಕೇಳೋ ಪೂರ್ವದಲ್ಲಿ ಒಂದು ಕಡೆ ನನ್ನ ಸ್ನೇಹಿತನ ಅಮ್ಮ ಅಳ್ತಾ ಇದ್ದಾಳೆ, ಅವರ ಅಲ್ಲಿ ಅಪ್ಪ ಅಲ್ಲಿ ಜೋರ ಬಾಯಿ ಮಾಡ್ತಾ ಇದ್ದಾರೆ. ಕೊನೆಗೆ ನೋಡ್ತಾನೆ, ಒಂದು ಅವರ ಮನೆಯ ಒಂದು ಮೂಲೆಯಲ್ಲಿ ಅವರಮ್ಮ ಆ ನಮ್ಮ ಸ್ನೇಹಿತ ಮಗನನ್ನು ಎತ್ಕೊಂಡ್ಬಿಟ್ಟು ಜೋರಾಗಿ ಅಳ್ತಾ ಇದ್ದಾಳೆ. ಯಾಕೆ ಅಂತ ನಾನು ನೋಡಿದರೆ ಬಹುಶಃ ಈ ಗಲಾಟೆ ಯಾಕಾಯ್ತು ಅಂತೇಳಿ ನಾನು ನೋಡಿದೆ ಗೊತ್ತಾಯಿತು, ಆ ಮಗುವಿನ ಕೈಯಲ್ಲಿ ರಕ್ತ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅವ ನನಗೆ ಅನಿಸ್ತು, ಬಹುಶಃ ಮಗು ಏನಾದರೂ ಮನೆಯಲ್ಲಿ ಬಹುಶಃ ಅನಾಹುತ ಮಾಡ್ಕೊಂಡಿರ್ಬೋದು ಅಂತ. ಕೊನೆಗೆ ನಾನು ನನ್ನ ಸ್ನೇಹಿತನ ಕೇಳಿದೆ. ಕೊನೆಗೆ ಅವನ ಪತ್ನಿ ಹೇಳ್ತಾ ಇದ್ಲು, ಇಲ್ಲ ಅಣ್ಣಾರೇ, ನಾನು ಒಂದು ತಪ್ಪು ಮಾಡಿಬಿಟ್ಟೆ ಇವತ್ತು ಅಂತಂದರು. ಏನಮ್ಮ ಅದು, ಏನು ತಪ್ಪಾಯ್ತು ಅಂತ ಕೇಳಿದ್ದು ನಾನು. ಏನಿಲ್ಲ ಅಣ್ಣಾರೇ, ನಾನು ಈಳಿಗೆಯಿಂದ ನಾನು ಈ ತರಕಾರಿ ಹೆಚ್ಚ್ತಾ ಇದ್ದೆ. ಸೊ ನಾನು ಹೆಚ್ಚಬೇಕಾದ್ರೆ ಏನಾಯ್ತು ಅಂದರೆ, ಸಡನ್ನ ಮಳೆ ಬಂದಿತ್ತು. ನಾನು ಬಟ್ಟೆಯನ್ನು ವಾಶ್ ಮಾಡಿ ಔಟ್ಸೈಡ್ ಹಾಕಿದ್ದೆ. ಇನ್ನೇನು ಮಳೆ ಬಂತೆ ಅಂತೇಳಿ ನಾನು ಏನು ಮಾಡಿದೆ ಅಂತಂದರೆ, ಆ ಬಟ್ಟೆಯನ್ನು ತೆಗಿಲಿಕ್ಕೆ ನಾನು ಜೋರಾಗಿ ಓಡಿ ಹೋದೆ. ಓಡಿ ಹೋಗಿಬಿಟ್ಟು ನಾನು ಬಟ್ಟೆ ತಗೊಂಡು ನಾನು ಇನ್ನೇನು ಬರೋವಷ್ಟರಲ್ಲಿ ನನ್ನ ಮಗ ಆ ಈಳಿಗೆ ಮಣೆಯನ್ನು ಹಿಡ್ಕೊಂಡು ಕೈಯಲ್ಲಿ ರಕ್ತ ಈ ಥರ ಮಾಡ್ಕೊಂಬಿಟ್ಟೆ ಅಣ್ಣಾರೇ, ನನಗೆ ಗೊತ್ತಾಗಲಿಲ್ಲ, ಇವತ್ತು ನನಗೆ ತಪ್ಪು ಮಾಡಿಬಿಟ್ಟೆ ಅಂಥೇಳಿ ಅವನ ನನ್ನ ಸ್ನೇಹಿತನ ಹೆಂಡತಿ ಹೇಳ್ತಾ ಇದ್ಲು. ಸ್ನೇಹಿತರೆ, ನೋಡಬೇಕು, ಎಲ್ಲರೂ ನನ್ನ ಸ್ನೇಹಿತನ ಪತ್ನಿ ಎಲ್ಲರೂ ಬೈತಾ ಇದ್ದಾರೆ. ಏನು ಬೈತಾ ಇದ್ದಾರೆ ಅಂತಂದರೆ, ಅಲ್ಲಮ್ಮ, ಒಂದು ಕ್ಷಣ ಆ ಈಳಿಗೆ ಮಣೆಯನ್ನು ಮಡಿಚಿ ಹೋಗಿದ್ರೆ, ಏನಿನ ಬಟ್ಟೆ ಏನಾದ್ರು ತೊಯ್ದಿದ್ರೆ ನಿನ್ನ ಗಂಟು ಹಾಳಾಕತ್ತಾ? ಬುದ್ಧಿ ಎಲ್ಲಿಟ್ಟಿಯಾ? ವ್ಯವಹಾರ ಜ್ಞಾನ ಇದೆಯಾ? ಒಂದು ಮಗು ಇದೆ ಅಂತೇಳಿ ನಿಮಗೆ ಗೊತ್ತಿದ್ರೂ ಕೂಡ ತಪ್ಪು ಯಾಕೆ ಮಾಡಿದೆ ಅಂತೇಳಿ ಎಲ್ಲರೂ ಕೂಡ ಅವನ ನನ್ನ ಸ್ನೇಹಿತ ಹೆಂಡತಿಗೆ ಎಲ್ಲರೂ ಬೈತಾ ಇದ್ದಾರೆ. ನೋಡಿ, ಅವಳು ಇಲ್ಲ ಅಣ್ಣಾರು, ಇವತ್ತು ನಾನು ತಪ್ಪಾಗ್ಬಿಡ್ತದೆ, ನನಗೆ ಗೊತ್ತಾಗಲಿಲ್ಲ, ನನಗೆ ಒಂಥರ ಏನೋ ಮರೆವಾಯಿತು, ನನಗೆ ನನ್ನನ್ನು ಅಲ್ಲಿಗ ಕ್ಷಮಿಸಿಬಿಡ್ರಿ ಅಂಥೇಳಿ ಎಲ್ಲರೂ ಕೂಡ ಅವನ ಹೆಂಡತಿ ಪಾಪ ಎಲ್ಲರೂ ಕೂಡ ಹೇಳ್ತಾ ಇದ್ದರು. ಕೊನೆಗೆ ಆ ಮಗುವನ್ನು ಕೊನೆಗೆ ಎಲ್ಲರೂ ಸೇರಿಕೊಂಡು ಅವನ ನನ್ನ ಸ್ನೇಹಿತ ಮತ್ತು ಅವನ ಪತ್ನಿ ಸೇರಿಕೊಂಡು ಆಸ್ಪತ್ರೆಗೆ ಅಲ್ಲಿ ಕರ್ಕೊಂಡು ಹೋದರು. ಸೊ ಕರ್ಕೊಂಡು ಹೋಗಿ ಬರೋವರೆಗೂ ನಾ ಏನು ಮಾಡಿದೆ ಅಂತಂದರೆ, ನನ್ನ ಸ್ನೇಹಿತ ಮನೆಯಲ್ಲೇ ಕೂಡ ನಾನು ಇದ್ದೆ. ಕೊನೆಗೆ ಅಲ್ಲಿ ಇದ್ದಂಥ ಎಷ್ಟೋ ಜನ, ಅಲ್ಲಿ ಒಂದು ಹತ್ತಾರು ಜನ ಅಲ್ಲಿ ಅಕ್ಕಪಕ್ಕದವರು ಕೂಡ ಸೊ ಎಲ್ಲರೂ ಸೇರಿದರು. ಸೇರಿದಾಗ ಅವರವರೇ ಮಾತಾಡ್ತಾಯಿದ್ರು. ಏನಪ್ಪ ಅಂದರೆ, ಸೊ ಅಲ್ಲಿ ಒಬ್ಬನ ಹೇಳ್ತಾ ಇದ್ದ, ಏನು ಮಾಡಿದ್ರಿ? ಒಬ್ಬ ಅಜ್ಜ ಹೇಳ್ತಾ ಇದ್ರಿ, ಏನಂತಂದ್ರೆ, ಮನ್ಯಾಗ ನನ್ನ ಮೊಮ್ಮಗಳು ಹಂಗೆ ಮಾಡ್ತಾಳ್ರಿ ಕೆಲಸ ಅಂತಂದು. ಏನಂತ ಕೇಳ್ತಾ ಇದ್ದ ಅವ ಅಜ್ಜ ಹೇಳ್ತಾ ಇದ್ದ, ನನ್ನ ಮೊಮ್ಮಗಳು ಕೂಡ ಬಟ್ಟೆ ಹೊಲಿ ಕೆಲಸ ಮಾಡ್ತಾಳ್ರಿ. ಆ ಬಟ್ಟೆ ಹೊಲಿ ಕೆಲಸ ಮಾಡ್ತಾ ಮಾಡ್ತಾ ಅವಳು ಏನು ಮಾಡ್ತಾಳೆ ಅಂದರೆ, ಅಲ್ಲೇ ಸೂಜಿ ಬಿಡ್ತಾಳೆ, ಅಲ್ಲೇ ದಾರ ಬಿಡ್ತಾಳೆ, ಅಲ್ಲೇ ಬಟನ್ಸ್ ಬಿಡ್ತಾಳೆ, ಅಲ್ಲೇ ಹುಕ್ಸು, ಕುಂದನ್ನು, ಜರ್ದೋಸಿ ಅವೇನಿರಲ್ಲ ಅವೆಲ್ಲ ಏನು ಆ ಡ್ರೆಸ್ ಹಾಕ್ತಕ್ಕಂಥ ಎಲ್ಲ ಮಟೀರಿಯಲ್ಗಳನ್ನು ಕತ್ರಿ ಎಲ್ಲ ಮಟೀರಿಯಲ್ಗಳನ್ನ ಅಲ್ಲೇ ಬಿಟ್ಟು ಅಲ್ಲಿ ಒಳಗಡೆ ಅಡುಗೆ ಮಾಡೋ ಹತ್ರ ಸೀಟಿ, ಆ ಕುಕ್ಕರ್ ಸೀಟಿ ಹೊಡಿತೆ ಅಂಥೇಳಿ ಆ ಕುಕ್ಕರನ್ನು, ಆ ಒಲೆಯನ್ನು ಆಫ್ ಮಾಡೋಕೆ ಹೋಗ್ತಾಳೆ. ಆಮೇಲೆ ಎಷ್ಟೋ ಸಾರಿ ಹಾಗೇ ಅವೆಲ್ಲ ಸಾಮಾನು ಬಿಟ್ಟು TV ನೋಡೋಕೆ ಕೊಂಡಿರ್ತಾಳೆ. ಮನೆಯಲ್ಲಿ ತನ್ನ ಮಗು ಇದೆ, ತನ್ನ ಒಂದು ಈಗ ಸಣ್ಣ ಮಕ್ಕಳಿದ್ದಾರೆ, ಆ ಸಣ್ಣ ಮಕ್ಕಳು ಆ ಕತ್ರಿ ಮುಟ್ಟಿದ್ರೆ, ಆ ಸೂಜಿ ಮುಟ್ಟಿದ್ರೆ ಅಥವಾ ಆ ಪಿನ್ಸ್ ಮುಟ್ಟಿದ್ರೆ ಏನಾಗ್ಬೋದು ಅನ್ನೋ ಒಂದು ಅನಾಹುತ ಕೂಡ, ಅಂದರೆ ಆ ಒಂದು ವ್ಯವಹಾರ ಜ್ಞಾನ ಕೂಡ ನಮ್ಮ ಸೊಸಿ, ನಮ್ಮ ಯಾರಿಗೆ ಮೊಮ್ಮಗಳು ಕೂಡ ಇಲ್ರಿ ಅಂತ ಆ ಅಜ್ಜ ಕೂಡ ಹೇಳ್ತಾ ಇದ್ದ. ಹಾಗೆ ಆ ಅಷ್ಟರಲ್ಲಿ ಹಾಗೆ ಮತ್ತೊಬ್ಬ ಇದ್ರಿ. ನಾನು ಅಲ್ಲಿ ಏನು ನಮ್ಮ ಸ್ನೇಹಿತ ಮಗ ಅಲ್ಲಿ ಬರೋಷ್ಟಿಗೆ ಸುಮಾರು ನನಗೆ ಕೆಲವೊಂದು ಅನುಭವಗಳು ಭಾಳ ಆದ್ರಿ. ಆ ಅನುಭವಗಳು ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನೋಡಬೇಕು, ನಾವು ಪ್ರತಿಯೊಂದು ಮನೆಯಲ್ಲಿ ಕೂಡ ಸಹ ಆಗುತ್ತವೆ, ಸಹಜವಾಗಿ ಆಗುತ್ತೆ. ಆದರೆ ಅವು ಹಾಗೆ ಮತ್ತೊಬ್ಬ ಹೇಳ್ತಾ ಇದ್ರಿ, ಇಲ್ರಿ ನನ್ನ ಮನೆ ಮೊಮ್ಮಕ್ಕಳು ಅದಾರ ರೀ, ಆ ಮೊಮ್ಮಕ್ಕಳು ಶಾಲೆಗೆ ಹೋಗ್ತಾವ್ರಿ, ಆ ಶಾಲೆಗೆ ಹೋಗಿ ಆ ಶಾಲಿನ ಹೋಮ್ವರ್ಕ್ ಆ ಶಾಲಿನ ಬಂದಮೇಲೆ ಹೋಮ್ವರ್ಕ್ ಮಾಡಕ್ಕೆ ಹೊಂಟಿರ್ತಾರೆ. ಹೋಮ್ವರ್ಕ್ ಆದಮೇಲೆ ಅಲ್ಲೇ ಪೆನ್ ಬಿಡ್ತಾರೆ, ಅಲ್ಲೇ ಪೆನ್ನಿನ ಕ್ಯಾಪ್ ಅಲ್ಲೇ ಬಿಡ್ತಾರೆ, ಅಲ್ಲೇ ರಬ್ಬರು, ಅಲ್ಲೇ ಎಲ್ಲ ಪೆನ್ನು, ಕ್ಯಾಪು, ರಬ್ಬರು, ಅವೇನು ಶಾರ್ಪ್ನರ್ ಬರ್ತಾವಲ್ರಿ, ಸೀಸ್ ಪೆನ್ಸಿಲ್ಲು ಎಲ್ಲ ಅಲ್ಲೇ ಬಿಟ್ಟು TV ನೋಡಕ್ಕಾರ ಆಟ ಆಡಕ್ಕಾರ ಹೋಗ್ಕರ್ರಿ. ಎಷ್ಟೋ ನಾನು ಎಷ್ಟೇ ಹೇಳ್ಸತಿ ನಮ್ಮ ಮನ್ಯಾಗ ನನ್ನ ಮೊಮ್ಮಗ ರೀ ಎಷ್ಟೋ ಸರಿ ಅವನ್ನ ಬಾಯಿ ಇಟ್ಕೊಳಕ್ಕೆ ನೋಡ್ರಿ, ನಾನೇ ಎಷ್ಟೋ ಸರಿ ಬಾಯಲ್ಲಿ ಇಟ್ಕೊಂಡಿದ್ದ ಆ ವಸ್ತುಗಳನ್ನು ನಾನೇ ತೆಗ್ದನ್ರಿ. ನಾ ಎಷ್ಟು ಸರಿ ನನ್ನ ಯಾರು ಮೊಮ್ಮಕ್ಕಳಿಗೆ ಹೇಳ್ತೇನೆ, ಅವು ಕೇಳಕ್ಕೆ ತಯಾರಿಲ್ಲ ನೋಡಿರಿ. ಇದು ಎರಡನೇ ಘಟನೆ. ಹಾಗೆ ಮೂರನೇ ಘಟನೆ ಏನಂತಂದರೆ, ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ರಿ ನೋಡ್ಬೇಕ್ರೆ ಅಲ್ಲಿ ಆ ತಪ್ಪಿನ ಒಂದು ಅರಿವುಗಳ ಅವೆಲ್ಲ ಒಂದು ಮಾಹಿತಿ ನನಗೆ ಇವತ್ತು ಸಿಗ್ತಾ ಇತ್ತು. ಮೂರನೇದು ಏನಪ್ಪ ಅಂತಂದ್ರೆ, ಇದು ನಿಮಗೆಲ್ಲ ಗೊತ್ತಿದೆ ನೋಡ್ರಿ, ನಮಗೆಲ್ಲರಿಗೂ ಕೂಡ ಅಥವಾ ನಿಮಗೆಲ್ಲರಿಗೂ ಕೂಡ ನಿಮ್ಮ ಸಂಬಂಧಿಕರು ನಿಮ್ಮ ಮನೆಗೆ ಬಂದಾಗ, ನಿಮ್ಮ ಬೀಗರು, ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರು ಯಾರೋ ಬಂದಾಗ ಏನು ಮಾಡ್ತಾರೆ ಹೇಳ್ರಿ? ನಮಗೆಲ್ಲರಿಗೂ ಕೂಡ ನಾವು ಸಣ್ಣವರಿದ್ದಾಗ ನಮಗೆ ಹಣ ಕೊಟ್ಟು ಹೋಗ್ತಿದ್ರು ನೋಡ್ರಿ, 1 ರೂಪಾಯೋ 2 ರೂಪಾಯಿ 5 ರೂಪಾಯಿ ಎಲ್ಲ ಕೊಟ್ಟು ಹೋಗ್ತಿದ್ರು ನೋಡ್ರಿ. ಅವಾಗ ಒಬ್ಬನು ಅಣ್ಣ ಹೇಳ್ತಾ ಇದ್ದ, ಒಂದು 3 ತಿಂಗಳ ಹಿಂದೆ ರೀ ನಮ್ಮ ಮನೆಗೆ ಇದೇ ಘಟನೆ ಆಗಿತ್ತು ನೋಡ್ರಿ ಸರ ಅಂತಂದ. ಏನಾಗಿತ್ತಪ್ಪ ಅಂತ ಕೇಳಿದೆ. ಏನಿಲ್ರಿ, ನಮ್ಮ ಮಾಮ ಬಂದದ್ದ, ಅವ ಏನು ಮಾಡಿದ, ನಮ್ಮ ಹುಡುಗ 5 ರೂಪಾಯಿ ಕಾಯಿನ್ ಕೊಟ್ಟಿದ್ರಿ. ಆ 5 ರೂಪಾಯಿ ಕಾಯಿನನ್ನು ಅಲ್ಲಿ ಕೊಟ್ಟ ಮೇಲೆ ನಮ್ಮ 2 ಮಕ್ಳಿಗೆ ಕೊಟ್ಟಿದ್ರಿ ಕಾಯಿನ್. ಒಬ್ಬ ಹುಡುಗ 5 ರೂಪಾಯಿ, ಇನ್ನೊಬ್ಬ ಹುಡುಗ 5 ರೂಪಾಯಿ ಕೊಟ್ಟಿದ್ದ. ಆ ಹುಡುಗರು ಏನು ಮಾಡಿದ್ವು ಅಂದರೆ, ಆಟ ಆಡೋಕೆ ಹೋಗ್ಬೇಕಾಗಿತ್ತು. ಆ ಕಾಯಿನ್ಸ್ ಏನು ಮಾಡಿದ್ವು ಅಂದರೆ, ಒಬ್ಬ ಏನು ಮಾಡಿದ ಅಂದರೆ ಒಂದು ಕಡೆ ಎಲ್ಲೇ ಇಟ್ಟ, ಇನ್ನೊಬ್ಬ ಏನು ಮಾಡಿದ ಅಂದರೆ ಅವ್ರ ಅವ್ವನ ಕೈ ಕೊಟ್ಟು ಆಟ ಆಡೋಕೆ ಹೋಗ್ಬಿಟ್ಟ. ಅವ್ರವ್ವ ಏನು ಮಾಡಿಲ್ಲ ಅಂತಂದರೆ, ಆ ಹುಡುಗ ಕೊಟ್ಟಂಥ 5 ರೂಪಾಯಿ ಏನು ಮಾಡಿದ್ಲು, ಹಾಗೆ ಅದನ್ನ ಕೈ ಹಿಡ್ಕೊಂಡ್ಲು. ಕೈ ಹಿಡ್ಕೊಂಡು ಏನು ಮಾಡಿಲ್ಲ ಅಂತಂದರೆ TV ನೋಡ್ತಾ ಕುಂತ್ಲು. ಸ್ವಲ್ಪ ಹೊತ್ತಿನ ಮೇಲೆ TV ನೋಡ್ತಾ ನೋಡ್ತಾ ಏನಾಯ್ತು ಅಂತಂದರೆ, ಅಲ್ಲಿ ಯಾರೋ ಕರೆದು ಬಿಟ್ರು. ಅಲ್ಲಿ ಯಾರೋ ಕರೆದ ತಕ್ಷಣ ಹೋದ್ಲು, ಆ 5 ರೂಪಾಯಿ ಕಾಯಿನನ್ನು ಅಲ್ಲೇ ಇಟ್ಟು ಹೋಗ್ಬಿಟ್ಲು. ಯಾರೋ ಬಂದ್ರಲ್ಲಿ ಹೊರಗಡೆ, ಅವ್ರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದ್ಲು. ಮಾತಾಡಿ ಒಳಗೆ ಬರ್ತಾಳೆ. ಒಳಗೆ ಬಂದ ಮೇಲೆ ಅವಳಿಗೆ ಆ ಕಾಯಿನ್ ಇಟ್ಟದ ಅರಿವೇ ಇಲ್ಲ. ಕೊನೆಗೆ ತನ್ನ ಅಡುಗೆ ಕೆಲಸದಲ್ಲಿ ಹಾಗೆ ಬ್ಯುಸಿ ಆಗ್ತಾಳೆ. ಬ್ಯುಸಿ ಆದಮೇಲೆ ಅವಳಿಗೆ ಸಡನ್ನಾಗಿ ಒಂದು ಅರ್ಧ ಗಂಟೆ ಆದಮೇಲೆ ಆಮೇಲೆ ಸಡನ್ ನೆನಪಾಗುತ್ತೆ, ಅಯ್ಯೋ ನಾನು 5 ರೂಪಾಯಿ ಕಾಯಿನ್ ಅಲ್ಲೇ ಇಟ್ಟಿದ್ನಲ್ಲ ಎಲ್ಲಿದೆ ಅಂತೇಳಿ ಕೊನೆಗೆ ಆ ಜಾಗಕ್ಕೆ ಹೋಗ್ತಾಳೆ, ಹುಡುಕ್ತಾಳೆ, ಎಲ್ಲಿ ಕೂಡ ಆ ಕಾಯಿನ್ ಸಿಗಂಗಿಲ್ಲ. ಅವಳಿಗೊಂಥರ ಏನೋ ಗಾಬರಿ ಆಗ್ತಾಳೆ. ಎಲ್ಲಿರ್ಬೋದು ಕೊನೆಗೆ ಆ ಮನೆಯೆಲ್ಲ ಹುಡುಕಾಡ್ತಾಳೆ, ಡಬ್ಬಿ ಅಲ್ಲೇ ಇಲ್ಲೇ ಕುರ್ಚಿ ಕಡೆ ಎಲ್ಲ ಹುಡುಕಾಡ್ತಾಳೆ, ಆ ಕಾಯಿನೇ ಸಿಗಲ್ಲ. ಕೊನೆಗೆ ಅವ್ರ ಮಗ ಏನು ಆಟ ಆಡೋಕ್ಕೆ ಹೋಗಿದ್ದ, ಅವನು ಬಂದ. ಸೊ ಬಂದಮೇಲೆ ತನ್ನ ಮಗನ ಕೇಳ್ತಾಳೆ, ಇಲ್ಲಿ ಇಟ್ಟಿದ್ದ 5 ರೂಪಾಯಿ ನೀನು ಏನು ತೊಗೊಂಡು ಹೋಗಿದ್ದೆ ಅಂತ ಕೇಳ್ತಾಳೆ. ಇಲ್ಲ ಅಮ್ಮ, ನಾ ತೊಗೊಂಡು ಹೋಗಿಲ್ಲ ಅಂತ ಹೇಳ್ತಾಳೆ. ಕೊನೆಗೆ ಅವಳಿಗೆ ಇನ್ನೂ ಗಾಬರಿ ಆಗುತ್ತೆ. ಸೊ ಅಲ್ಲಿ ಗಾಬರಿ ಆದಾಗ ಇನ್ನೂ ಹುಡುಕ್ತಾಳೆ, ಅವಳಿಗೊಂಥರ ಟೆನ್ಷನ್ ಆಗುತ್ತೆ. ಏನಂತಂದರೆ, ಬಹುಶಃ ನನ್ನ ಮಗ ಏನಾದ್ರು ಬಹುಶಃ ತೊಗೊಂಡಿರ್ಬೋದು ಅಂಥೇಳಿ. ಕೊನೆಗೆ ಆ ಸಂದರ್ಭದಲ್ಲಿ ತನ್ನ 2 ವರ್ಷದ ಮಗು ಏನು ಮಾಡ್ತಂದರೆ ಸಿಕ್ಕಾಪಟ್ಟೆ ಜೋರ ಅಳ್ತಾ ಇದೆ.
ಜೋರು ಅಳ್ತಾ ಇದೆ. ಅವಾಗ ಅವನ ತಾಯಿ ಎಷ್ಟೋ ಸಮಾಧಾನ ಮಾಡಿರೋ ಸಮೇತ ಆ ಮಗು ಸುಮ್ಮನೆ ಇರಲಿಲ್ಲಂತೆ ಆ ಅಣ್ಣ ಹೇಳ್ತಾ ಇದ್ದ. ಕೊನೆಗೆ ನೀರು ಕುಡಿಸಿದರು, ಏನೆಲ್ಲ ಸಮಾಧಾನ ಮಾಡಿದ್ರು, ಏನೆಲ್ಲ ಸಮಾಧಾನ ಮಾಡಿದ್ರು, ಹೊಟ್ಟೆ ಏನೆಲ್ಲ ಎಲ್ಲ ಚೆಕ್ ಮಾಡಿ ಏನೆಲ್ಲ ಮಾಡಿದ್ರು ಸಮೇತ ಆ ಹುಡುಗ ಸುಮ್ಮನೆ ಆಗಲಿಲ್ಲ ಆಗಲಿಲ್ಲ ಆಗಲಿಲ್ಲ. ಕೊನೆಗೆ ಅವಳ ತಾಯಿಗೆ ಡೌಟ್ ಆಯಿತು, ಬಹುಶಃ ಆ 5 ರೂಪಾಯಿ ಕಾಯಿನನ್ನು ಇವನೇ ಏನಾರು ಬಹುಶಃ ನುಂಗಿರ್ಬೋದಂತೆ. ಕೊನೆಗೆ ಅವಳಿಗೆ ಏನೋ ಒಂದು ಸಂಶಯ ಆಯಿತು. ಆ ಸಂಶಯದ ಮೇಲೆ ಅವರು ಅಷ್ಟೊತ್ತಿಗೆ ಅವಳ ಪತಿ ಕೂಡ ಬಂದಂತೆ, ಇಬ್ಬರು ಸೇರಿಕೊಂಡು ಆಸ್ಪತ್ರೆಗೆ ಆ ಮಗುವನ್ನು ಕರ್ಕೊಂಡು ಹೋಗ್ತಾರೆ. ಡಾಕ್ಟ್ರ್ ಕೊನೆಗೆ ಚೆಕ್ ಮಾಡಿ ಹೇಳ್ತಾರೆ, ಇಲ್ಲ ಒಂದ್ಸರಿ ನಾವು ಸ್ಕ್ಯಾನ್ ಮಾಡಿಸೇ ಬಿಡಿ ಅಂಥೇಳಿ. ಕೊನೆಗೆ ಸ್ಕ್ಯಾನ್ ಮಾಡಿಸಿದಾಗ ಅವ್ರಿಗೇನೋ ಏನೋ ಒಂದು ಆ ಒಂದು ಸಂಶಯ ಇತ್ತು. ಯಾಕಂದರೆ ಬಹುಶಃ ಇಡೀ ಮನೆ ಹುಡುಕರು ಕೂಡ ಆ ಒಂದು ಕಾಯಿನೇ ಸಿಗಲಿಲ್ಲ, ನೋಡೋಣ ಅಂಥೇಳಿ ಸ್ಕ್ಯಾನ್ ಮಾಡಿಸಿ ಗೊತ್ತಾಯಿತು 5 ರೂಪಾಯಿ ಕಾಯಿನು ಮಗುವಿನ ಹೊಟ್ಟೆಯಲ್ಲಿ ಕೂಡ ಇದೆ. ನೋಡಿ ಸ್ನೇಹಿತರೆ, ಕೊನೆಗೆ ಆ ಮಗುವಿನ ಆಪರೇಷನ್ ಕೂಡ ಆಯಿತು. ಆ ಅಣ್ಣ ಹೇಳ್ತಾ ಇದ್ದ, ನನ್ನ ಹೆಂಡತಿ ಒಂದು ಸಣ್ಣ ತಪ್ಪಿನಿಂದ ಇವತ್ತು ನನ್ನ ಮಗನಿಗೆ ಇಷ್ಟೆಲ್ಲ ನಮಗೊಂದು ಆ ಸಮಸ್ಯೆ ಉಂಟಾಯಿತು. ಅಂದರೆ ಒಂದು ಸಣ್ಣ ಅಜಾಗರೂಕತೆ ನಮಗಿಷ್ಟೆಲ್ಲ ಒಂದು ಆ ಒಂದು ಪರಿಣಾಮವನ್ನು ಉಂಟು ಮಾಡ್ತು ಅಂಥೇಳಿ. ಹಾಗೆ ಹತ್ತಾರು ಜನ, ಒಬ್ಬರಲ್ರಿ ಇಬ್ಬರಲ್ಲ, ಎಲ್ಲರೂ ತಮ್ಮ ಅನುಭವ ಹೇಳೋರೇ ಹೇಳೋರು. ಹಾಗೆ ಮತ್ತೊಬ್ಬರು ಹೇಳ್ತಾ ಇದ್ದ, ಏನಪ್ಪ ಅಂದರೆ, ನಾನು ಡ್ಯೂಟಿ ಹೋಗ್ತೇನೆ ಸರ್, ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಮೊನ್ನೆ ನನಗೆ ಸೋಮವಾರ ದಿವಸ ಏನಾಯ್ತು ಅಂತಂದರೆ, ಇನ್ನೇನು ನಾನು ಡ್ಯೂಟಿಗೆ ಹೋಗೋ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಇನ್ನೇನು ನಾನು ನನ್ನ ಡ್ರೆಸ್ಗಳನ್ನ ಹಾಕ್ಕೋಬೇಕಂತ ಹೋದೆ. ನನಗೆ ಇಸ್ತ್ರಿ ಮಾಡಿದೆ ಅಂತ ನನಗೆ ಅಲ್ಲಿ ಡ್ರೆಸ್ಸೇ ಇದ್ದಿಲ್ಲ. ಕೊನೆಗೆ ಅರ್ಜೆಂಟಾಗಿ ಒಂದು ಶರ್ಟ್ ಪ್ಯಾಂಟು ಇಸ್ತ್ರಿ ಮಾಡ್ಕೋಣ ಅಂಥೇಳಿ ಆ ಶರ್ಟ್ ಪ್ಯಾಂಟು ಒಂದು ಶರ್ಟು ಒಂದು ಪ್ಯಾಂಟನ್ನು ಇಸ್ತ್ರಿ ಮಾಡಿಕೊಂಡು ಹೋದಂತೆ. ಸಡನ್ ಪಾಪ ಅರ್ಜೆಂಟ್ ಅವನಿಗೆ ಅಲ್ಲಿ ಸಮಯ ಆಗಿಬಿಟ್ಟಂತೆ. ಅವ್ನು ಹೇಳ್ತಾನೆ, ಏನು ಸರ್ ನಾನು ಅಲ್ಲಿ ಸಮಯ ಆಗಿಬಿಟ್ಟಿತ್ತು, ಅರ್ಜೆಂಟ್ ನಾನು ಐರನ್ ಮಾಡಿಕೊಂಡು ಹೋದೆ. ಹೋಗಿ ಆಫೀಸ್ಗೆ ಹೋಗಿ ಒಂದು 10 ನಿಮಿಷ ಆಗಿಲ್ಲ, ನಮ್ಮಪ್ಪ ಫೋನ್ ಮಾಡಿದ್ರಿ ಸರ್ ಅಂತ. ಏನಂತ ಗೊತ್ತಾ, ಅವರಪ್ಪ ಸಿಕ್ಕಾಪಟ್ಟೆ ಬೈದ. ಯಾಕೆ ಬೈದ ಅಂದ್ರೆ, ನಿನಗೆ ಕಾಮನ್ ಸೆನ್ಸರ್ ಐತಾ ಅಂತ ಕೇಳಿದಂತೆ. ಯಾಕಂದರೆ ಅವನಿಗೆ ಆಶ್ಚರ್ಯ, ಈ ನಾನು ಬಂದು ಒಂದು ತಾಸಾಗಿಲ್ಲ ನಾನು ಅಲ್ಲಿ ನಾನು ಮನೆ ಬಿಟ್ಟು ಅಂಥದ್ದು ಏನು ಬಹುಶಃ ಅನಾಹುತ ಆಗಿರ್ಬೋದು ಅಂಥೇಳಿ ಕೊನೆ ಕೇಳ್ತಾನೆ. ಅವರಪ್ಪ ಅದನ್ನು ಹೇಳೋಕ್ಕೆ ತಯಾರಿಲ್ಲ. ನಿನಗೆ ಅಲ್ಲಿ ಬುದ್ಧಿಯಲ್ಲಿ ಇಟ್ಟು ಇಷ್ಟೆಲ್ಲ ಡ್ಯೂಟಿ ಮಾಡ್ತೀವಿ, ಇಷ್ಟೆಲ್ಲ ನೀನು ಶಾಲೆ ಕಲ್ತಿ, ನಿನಗೆ ಒಂದು ಸಣ್ಣ ಒಂದು ಕಾಮನ್ ಸೆನ್ಸ್ ಬೇಡವ ಅಂಥೇಳಿ. ಕೊನೆಗೆ ಅವರಪ್ಪ ಹೇಳ್ದ, ಇವಾಗ ಕೇಳಿದ, ಅಪ್ಪ ಯಾಕೆ ಅಂಥದ್ದು ಏನಾಯ್ತು ಅಂತ ಕೇಳಿದ. ಅವಾಗ ಅವನಪ್ಪ ಹೇಳ್ತಾನೆ, ಏನಿಲ್ಲ ಮಗ, ನೀ ಏನು ಇಸ್ತ್ರಿ ಮಾಡ್ಕೊಂಡು ಹೋದೆಲ್ಲ, ಆ ಇಸ್ತ್ರಿಯನ್ನು ಅದೇನು ಸಿಕ್ಕಾಪಟ್ಟೆ ಆ ಇಸ್ತ್ರಿ ಕಲ್ಲು ಬಿಸಿ ಇತ್ತು, ಮನ್ಯಾಗ ನಿನ್ನ ಮಗ ಆ ಇಸ್ತ್ರಿ ಕಲ್ಲು ಮುಟ್ಟಿ ಕೈ ಸುಟ್ಕೊಂಬಿಟ್ಟಾನ. ನೋಡಿ, ನೋಡಲಿಕ್ಕೆ ಇವೆಲ್ಲವೂ ಕೂಡ ಸಣ್ಣ ಸಣ್ಣ ಆ ಒಂದು ಘಟನೆ ಆದರೂ ಸಮೇತ ಇದರಿಂದ ಪಾಠ ಕಲಿಯೋದು ತುಂಬ ಇದೆ. ತಂದೆ ತಾಯಿರೇ, ಇದು ನಾಲ್ಕನೇದು. ಹಾಗೆ ನಾನು ಇವೆಲ್ಲ ಘಟನೆ ನಾನು ನೋಡ್ತಾ ನೋಡ್ತಾ ಹೋದ ಹಾಗೆ ನನಗೂ ಕೂಡ ಎಷ್ಟೋ ಒಂದು ವಿಷಯಗಳು ಕೂಡ ನನಗೂ ಕೂಡ ಅವೆಲ್ಲವೂ ಕೂಡ ನೆನಪು ಬಂದಿರಿ. ನೋಡಿ, ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಕೂಡ ನಮ್ಮ ಈ ನಮ್ಮ ತಾಯಂದಿರು ನೋಡ್ರಿ, ಮನೆಯಲ್ಲಿ ನಿಮ್ಮ ತಲೆಗೆ ಏನೋ ಹೂವನ್ನು ಮುಡಿತಾರೆ. ಹೂವು ಮುಡಿದು ಬಿಟ್ಟು ಅದ್ರ ನೆಕ್ಸ್ಟ್ ಡೇ ಅದು ಏನು ಮಾಡ್ತಾರೆ, ಆ ಪಿನ್ನನ್ನು ಅದೆಲ್ಲೇ ಇಡೋದು, ಸೂಜಿಯ ಆ ಇದು ಕ್ಲಿಪ್ಪನ್ನು ಅದೆಲ್ಲೇ ಇಡೋದು. ಹೀಗೆ ಒಂದಲ್ಲ ಎರಡಲ್ಲ, ಆ ಶಾಂಪು ಪಾಕೆಟ್ ಇಟ್ಟೆ, ಅದನ್ನಿಟ್ಟೆ, ಇದನ್ನಿಟ್ಟೆ, ಮನೆಯಲ್ಲಿ ಒಂದಲ್ಲ ಎರಡಲ್ಲ ಎಷ್ಟೋ ನಮಗೆ ಇವತ್ತು ನಮಗೆ ಇಂಥ ಅನಾಹುತಗಳು ಎಷ್ಟೋ ಮನೆಗಳಲ್ಲಿ ಇವತ್ತು ನಡೀತಾ ಇರ್ತವೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮ್ಮ ಎಲ್ಲ ನಮ್ಮ ತಂದೆ ತಾಯಿಗಳಿಗೆ ಇಂಥ ಆದಷ್ಟು ಅನಾಹುತಗಳನ್ನು ನಾವು ಕಡಿಮೆ ಮಾಡೋಣ, ಆದಷ್ಟು ನಮ್ಮ ಮಕ್ಕಳನ್ನು ಇವತ್ತು ನಾವು ಕಾಪಾಡೋಣ. ಸಹಜವಾಗಿ ನಿಮಗೇನೋ ಟೆನ್ಷನ್ ಇರುತ್ತೆ, ಅರ್ಜೆಂಟ್ ಎಲ್ಲ ನೀವು ಕೆಲಸಕ್ಕೆ ಹೋಗ್ತೀರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅದಕ್ಕಿಂತ ಮುಂಚಿತವಾಗಿ ಒಂದು ಕ್ಷಣ ನೀವು ಯೋಚನೆ ಮಾಡಿರಿ. ಯಾಕಂದರೆ ನೀವು ಅಷ್ಟೇ ಇದ್ದರೆ ಬೇರೆ, ಮನೆಯಲ್ಲಿ ನಿಮ್ಮ ಮಕ್ಕಳು ದೊಡ್ಡವಿದ್ದರೆ ಬೇರೆ, ಬಟ್ ಮನೆಯಲ್ಲಿ ಯಾರ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದಾರೋ ಅವರೆಲ್ಲರೂ ಕೂಡ ಈ ಎಲ್ಲ ಏನು ಇಲ್ಲಿವರೆಗೆ ಒಂದು 4 ಘಟನೆಗಳು ಹೇಳಿದೆ, ಆ 4 ಘಟನೆ ಅಷ್ಟೇ ಅಲ್ಲ, ಇನ್ನೂ ಕೂಡ ಎಷ್ಟೋ ಮನೆಯಲ್ಲಿ ಇನ್ನೂ ಹತ್ತಾರು ಘಟನೆಗಳು ಕೂಡ ನಿಮ್ಮ ಮನೆಯಲ್ಲಿ ತಪ್ಪುಗಳು ಆಗ್ತಾ ಇರ್ತವೆ. ಈ ವಿಡಿಯೋ ನಾನು ನಿಮಗೆ ಈ ವಿಡಿಯೋ ಮೂಲಕ ನಾನು ನಿಮಗೆ ಮಾಹಿತಿ ಕೊಡೋದು ಅಂತಂದರೆ, ನಿಮ್ಮೆಲ್ಲರ ನನ್ನ ಒಂದು ವಿನಂತಿ ಅಂತಂದರೆ, ಪ್ರತಿಯೊಬ್ಬ ಮಗುವಿನ ಆರೋಗ್ಯ, ಪ್ರತಿಯೊಬ್ಬ ಮಗುವಿನ ಜೀವ ಭಾಳ ಮುಖ್ಯ ಆಗಿರುತ್ತೆ. ನಮಗೆ ಕೆಲಸ ಇರುತ್ತೆ, ನಮಗೆ ಒಂದು ಗಡಿಬಿಡಿ ಇರುತ್ತೆ, ಟೆನ್ಷನ್ ಇರುತ್ತೆ. ಅವೆಲ್ಲಕ್ಕಿಂತ ನಮಗೆ ಮುಖ್ಯವಾಗಿ ಆ ಮಗುವಿನ ಜೀವ ಬಹಳ ಮುಖ್ಯ ಆಗಿರುತ್ತೆ. ಅದಕ್ಕೆ ದಯಮಾಡಿ ಎಲ್ಲ ನನ್ನ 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 ಒಂದು ಈ ತಂದೆ ತಾಯಿಯಂದಿರೇ, ಅಣ್ಣ ಒಂದು ತಮ್ಮಂದಿರೇ, ಅಥವಾ ನನ್ನ ಅಕ್ಕ ತಂಗಿಯಂದಿರೇ, ದಯಮಾಡಿ ಇಂಥ ಒಂದು ಈಗ ತಪ್ಪುಗಳನ್ನು ಮನೆಯಲ್ಲಿ ಮಾಡದೆ ಆದಷ್ಟು ನಾವೆಲ್ಲರೂ ಸೇರಿಕೊಂಡು ನಮ್ಮ ಮಕ್ಕಳ ಒಂದು ರಕ್ಷಣೆಯನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಮಾಹಿತಿಯನ್ನು ನಾನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು. ಆದಷ್ಟು ಈ ಒಂದು ವಿಡಿಯೋದನ್ನು ಇನ್ನೂ ಹತ್ತಾರು ಜನರಿಗೆ ಕಳಿಸಿ ಎಲ್ಲ ನಮ್ಮ ಮಕ್ಕಳ ಒಂದು ಪ್ರಾಣ ರಕ್ಷಣೆಗೆ ನಾವೆಲ್ಲರೂ ಪಣ ತೊಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ಧನ್ಯವಾದಗಳು.